ಹಾಯ್ ರೀ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಚೆನ್ನಾಗದ್ರಿ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತೊಂದು ಬೆಸ್ಟ್ ರೆಸಿಪಿ ಮೂಲಕ ಬಂದೀನಿ. ಇವತ್ತು Soya masala rice ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮಕ್ಕಳ ಟಿಫಿನ್ ಬಾಕ್ಸಿಗೂ ಕೂಡ ಬೆಸ್ಟ್ ಒಂದು ರೆಸಿಪಿ ಅಂತ ಹೇಳ್ಬೋದು. ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುವಂಥ ರೆಸಿಪಿ. ಇದನ್ನು ಮಾಡೋದನ್ನು ತೋರಿಸ್ಕೊಡ್ತೀನಿ ಇವತ್ತು. ಇಲ್ಲಿ 1 ಕಪ್ ಆಗುವಷ್ಟು ನಾನು ಸೋಯಾ ಚಂಕ್ಸನ್ನು ತೊಗೊಂಡೀನಿ. ಇದಕ್ಕೆ ಒಂದು 2 ನಿಮಿಷ ಆಗುವ ಉಗುರು ಬೆಚ್ಚಗೆ ನೀರನ್ನು ಬೆಚ್ಚಗೆ ಮಾಡಿಟ್ಕೊಂಡೀನಿ ರೀ. ಅವನ್ನ ಈ ಸೋಯಾ ಚಂಕ್ಸಿಗೆ ಒಂದು ಬಟ್ಟಲಲ್ಲಿ ಹಾಕಿ ಒಂದು 2ರಿಂದ 5 ನಿಮಿಷ ಇದನ್ನು ಮೆತ್ತಗಾಗೋ ಮಟ್ಟ ಬಿಡಬೇಕಾಗತ್ತೆ ರೀ. ಇದನ್ನು ಸ್ವಲ್ಪ ಒಂದು ಸಣ್ಣದೊಂದು ಚಮಚ ತೊಗೊಂಡು ಕದಲ್ಸ್ಕೊತೀನಿ ರೀ. ಅಂದರೆ ನೀಟಾಗಿ ಮೆತ್ತಗಾಗುತ್ತೆ ರೀ ಇದು. ಉಗುರು ಬೆಚ್ಚ ನೀರೊಳಗೆ ಈ ರೀತಿ ಮಾಡಿ ಇಟ್ಕೋಬೇಕಾಗತ್ತೆ ರೀ. ಈಗ ಇದನ್ನು ನೆನೆದೈತ್ರಿ. ಇದನ್ನು ನೀರನ್ನು ಹಿಂಡಿ ನಾನು ಒಂದು ಬಟ್ಲಿಗೆ ತೆಗೆದಿಟ್ಕೋತೀನಿ ರೀ. ಈ ರೀತಿ ನೀರೆಲ್ಲ ಹಿಂಡಬೇಕಾಗತ್ತೆ ರೀ. ಈ ರೀತಿಯಾಗಿ ಒಂದೊಂದಾಗಿ ನೀಟಾಗಿ ಇದು ನೀರು ಹಿಂಡಿಬಿಟ್ಟು ತೆಗೆದಿಟ್ಕೋತೀನಿ. ಇದು ರೆಡಿ ಆಗೈತೆ ರೀ. ಈಗ ಈ ರೀತಿಯಾಗಿ ಎಲ್ಲನೂ ಕೂಡ ಅದೇ ರೀತಿ ಮಾಡಿಟ್ಕೊಂಡು ಒಂದು ಬಟ್ಲಿಗೆ ತೆಗೆದಿಟ್ಕೊಂಡೀನಿ ರೀ. ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡಿನಿ. ಆ ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕೋತೀನಿ ರೀ. ಒಂದು ಅರ್ಧ ಚಿಟಿಕೆ ಆಗುವಷ್ಟು ಜೀರಿಗೆ ಹಾಕ್ಕೊಂಡೀನಿ ರೀ. ಒಂದು ಅರ್ಧ ಚಿಟಿಕೆ ಆಗುವಷ್ಟು ಸೋಂಪನ್ನು ಹಾಕ್ಕೊಂಡೀನಿ. ಒಂದು ದೊಡ್ಡದು ಉಳ್ಳಾಗಡ್ಡಿ ತೊಗೊಂಡೀನಿ ರೀ, ಅದು ಉದ್ದುದ್ದಗೆ ಹೆಚ್ಚಿಟ್ಕೊಂಡೀನಿ. ಇದು ಒಂದು 2 ನಿಮಿಷ ಫ್ರೈ ಆಗ್ಬೇಕ್ರಿ ಎಣ್ಣೆ ಒಳಗನ. ಇದು ಇದರಲ್ಲೇ ಸ್ವಲ್ಪ ಮೆತ್ತಗಾಗೋ ಮಟ್ಟ ಬಿಡಬೇಕಾಗತ್ತೆ ರೀ. ಈ ರೀತಿಯಾಗಿ ಸ್ವಲ್ಪ ಅದನ್ನು ಅಲ್ಲೇ ಸೈಡ್ ಸರಿಸಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇದಕ್ಕೆ ಒಂದು ಚಮಚ ಆಗುವಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೀನಿ ರೀ. ಇದು ಘಮ ಬರೋ ಮಟ್ಟ ಇದು ಕೂಡ ಇದೇ ರೀತಿನ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಒಂದು ದೊಡ್ಡದು ಡೊಣಗಾಯಿ, ಕ್ಯಾಪ್ಸಿಕಮ್ ಅಂತ ಹೇಳ್ತೀವಿ, ಅದನ್ನು ಕಟ್ ಮಾಡಿ ಹಾಕ್ಕೊಂಡೇನಿ ರೀ. ಇದು ಕೂಡ ಸ್ವಲ್ಪ ಚಟಪಟ ಅನ್ನೋ ಮಟ್ಟನೇ ಇದೇ ರೀತಿಯಾಗಿ ಕಡ್ಸ್ಕೋಬೇಕಾಗತ್ತೆ. 2ರಿಂದ 3 ಟಮಾಟಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ನೀವು ಸಣ್ಣ ಬೇಕಾದರೂ ಕಟ್ ಮಾಡಿ ನೀವು ಹಾಕೋಬೋದು ರೀ. ನಾ ಒಂದು ಸ್ವಲ್ಪ ಚಂದ ಕಾಣಿಸುತ್ತೆ ಅಂಥೇಳಿ ಈ ರೀತಿ ಹಾಕ್ಕೊಂಡೇನಿ ರೀ. ಈಗ ಇದು ಎಲ್ಲ ಮೆತ್ತಗಾಗೈತಿ. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು Garam Masala, 1ರಿಂದ 1.5 ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ನಾವು ಹಾಕಿರುವಂಥ ಮಸಾಲೆ ಇದೆಲ್ಲ ನೀಟಾಗಿ ಈ ರೀತಿಯಾಗಿ ಫ್ರೈ ಆಗ್ಬೇಕು ನೋಡಿರಿ. ಸಖತ್ ಟೇಸ್ಟ್ ಆಗಿರ್ತೈತೆ ರೀ. ಇದು ಟಿಫಿನ್ ಬಾಕ್ಸಿಗೆ ನಾವು ಈಸಿಯಾಗಿ ಬೇಗನೆ ಪಟಾಪಟ ಅಂತ ರೆಡಿ ಆಗುತ್ತೆ ರೀ. ಬೇಗನೆ ಮಾಡ್ಕೋಬೋದು ರೀ. ಈ ಸೋಯಾ ಚಂಕ್ಸನ್ನು ನೆನೆಸಿಟ್ಕೊಂಡಿರುವಂಥ ಸೋಯಾ ಚಂಕ್ಸನ್ನು ಇದಕ್ಕೆ ಹಾಕ್ಕೊಂಡೇನಿ ರೀ. ಇದನ್ನು ಕೂಡ ನೀಟಾಗಿ ಉಪ್ಪು ಖಾರ ನಾವು ಹಾಕಿರುವಂಥ ಮಸಾಲ ಅದರೊಳಗೆಲ್ಲ ಎಳೆದುಕೊಳ್ಬೇಕು ರೀ. ಆ ರೀತಿಯಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಒಂದೆರಡು ನಿಮಿಷ ಇದನ್ನು ಇದೇ ರೀತಿನ ಮಾಡ್ಕೋಬೇಕಾಗತ್ತೆ ರೀ.
ಈಗಿದು ರೆಡಿ ಆಗೈತ್ರಿ. ನಾನು ಮುಂಚಿತವಾಗಿಯೇ ಅನ್ನ ಮಾಡಿಟ್ಕೊಂಡು ಅದು ಬಿಸಿ ಇರೋದ್ರಿಂದ ಆರಲಿ ಅಂಥೇಳಿ ಒಂದು ಪ್ಲೇಟಿಗೆ ಹಾಕಿಟ್ಕೊಂಡಿದ್ದೆ. ಈಗ ಅದು ರೆಡಿ ಆರೈತ್ರಿ. ಅದನ್ನು ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಂಬಿಡ್ತೀನಿ ರೀ. ಪಟ ಪಟ ಅಂತ ಆಗತ್ತೆ ರೀ, ಮತ್ತು ಎಲ್ರಿಗೂ ತುಂಬ ಇಷ್ಟ ಆಗತ್ತೆ ರೀ. ಬೇಗನೆ ಮಾಡ್ಕೋಬೋದು ನೀವು ಇದನ್ನು, ಈಸಿಯಾಗಿ ಕೂಡ ಆಗತ್ತೆ ರೀ ಇದು. ಭಾಳ ಪದಾರ್ಥನೂ ಬೇಕಾಗಿಲ್ಲ ಇದಕ್ಕೆ. ಈಗಿದು ರೆಡಿ ಆಗೈತೆ ನೋಡಿರಿ. ಇದಕ್ಕೆ ಸೋಯಾ ಮಸಾಲ ರೈಸ್ ರೆಡಿ ಆಗೈತೆ ರೀ. ಈಗ ಮ್ಯಾಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗಾರ್ನಿಷ್. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ ರೀ. ಒಂದು ಪ್ಲೇಟ್ ಇಟ್ಕೊಂಡಿನಿ, ಅದಕ್ಕೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಇವತ್ತಿನ ರೆಸಿಪಿ ಎಲ್ರಿಗೂ ತುಂಬ ಇಷ್ಟ ಆಗೈತೆ ಅಂದ್ಕೊಂಡೀನಿ. ಈ ರೆಸಿಪಿ ಯಾರೇ ಇಷ್ಟ ಆಗೈತಂತೆ ಕಮೆಂಟ್ ಮಾಡಿರಿ. ಈ ರೆಸಿಪಿ ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ. ಇದ್ರ ಜೋಡಿ ನಾನು ಟಮಾಟಿ ಉಳ್ಳಾಗಡ್ಡಿಯಾಗಿ ಗಾರ್ನಿಷ್ಗೆ ರೆಡಿ ಮಾಡಿ ಇಟ್ಕೊಂಡೀನಿ. ತುಂಬ ಚೆನ್ನಾಗಿ ಅಷ್ಟೇ ರುಚಿಕರವಾಗಿರ್ತೈತಿ ರೀ ಈ ರೆಸಿಪಿ. ಮತ್ತು ಹೊಸ ರೆಸಿಪಿ ಮೂಲಕ ಸಿಗ್ತೀನಿ. ನಮ್ಮೆಲ್ಲ ವೀಡಿಯೋಗಳನ್ನ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಮಸ್ಕಾರ ರೀ. ಮತ್ತು ಹೊಸ ರೆಸಿಪಿ ಮೂಲಕ ಸಿಗ್ತೀನಿ. ನಮಸ್ಕಾರ.